ಓ ನಾಗರಾಜ, ಏನಪ್ಪ, ಏನು ಟೀಯೋ ಕಾಫಿಯೋ ಏನು ಬೇಕು? ಓ ಯಾವ್ದಾಗಿದ್ದದು ಯಾವ್ದೋ ಒಂದು ಕೊಡೋಣ ಇಲ್ಲಿ. ಏನು ಕೆಲ್ಸಕ್ಕೆ ಹೋಗಿಲ್ವಾ? ಈ ಮಳೆಯಲ್ಲಿ ಏನು ಸುಮಾರು ಇಟ್ಕೊಂಡು ನಿಂತದ್ದು, ಏನು ಕೆಲಸ ಮಾಡೋಣ? ಅಯ್ಯೋ ಸುಮ್ಕಿರತ್ತಗೆ, ಏನು ಬುಡ್ನೆ ಒಲ್ದು ಮಳೆ ಏನು ಹಿಡ್ಕೊಂಡು ಕುಂತದಲ್ಲಪ್ಪ. ಅಲ್ಲ ಕಣ, ಏನು ನಿಮ್ಮ ಎಸದಾಕೊಂಡ್ ಸಮಾಚಾರ? ಏನಪ್ಪ ಏನು ಸಮಾಚಾರ? ಅಣ್ಣ ಬಂದು ಮನೆ ತಾವು ಹೇಳ್ತಾ ಕುಂತಿತ್ತಲ್ಲ ಮನೆ ತಾವು. ಏನ ನಿಮ್ಮ ಮನೆ ತಗೊಂಡು ಹೇಳ್ತಿದ್ದೆ ಯಾವಾಗ? ಈಗ ಅದೇನವ ಅಕ್ಕ ಇರಕಿಲ್ಲ ನಿನ್ನ ಜೊತೆ ಬಾಳಕಿಲ್ಲ ಅಂತಂತಲ್ಲ. ಅಯ್ಯೋ ಸುಮ್ಮನಿರ್ ಮಗ ತಗೆ, ಯಾವ ಬಡ್ಡೆ ಬೇಕು ಈ ಜೀವನ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ ಮಗ. ಇವನು ಏನೇನೋ ಕೈಲಿ ಬಾಯ್ಲಿ ಅದು ಇದು ಅನ್ಕೊಂಡು ಮಾತಾಡ್ಬಿಟ್ಟವನೆ, ಮನ್ಸಲ್ಲಿ ಮಡಿಕೊಬಿಟ್ಟವಳೆ. ಎಷ್ಟೇ ಹೇಳಿದ್ರು ಕೇಳ್ತಾ ಇಲ್ಲ. ನನಗೂ ಅವನಿಗೂ ಸಂಬಂಧ ಇಲ್ಲ, ನನಗೂ ಅವನಿಗೂ ಸಂಬಂಧ ಇಲ್ಲ ಅನ್ಕೊಂಡೆ ಕಾಲ ಕಳೀತಾ ಕುಂತವಳೆ. ಏನು ಮಾಡೋದು? ಹೇಳಿದ್ರೆ ಕೇಳೋರ್ಗಾರೆ ಏನಾರು ಹೇಳ್ಬೋದು ಮಗ, ಕೇಳ್ದೋದ್ರಿಗೆ ಏನಪ್ಪ ಹೇಳಿಯೇ, ಏನು ಹೇಳಿ ಹೇಳು. ಅದಕ್ಕೆ ನಾನು ಹೇಳಗಂಟು ಹೇಳ್ದೆ, ಯಾಕೋ ನನಗೆ ನನ್ನ ಮಾತು ಕೇಳ್ತಾ ಇಲ್ಲ ಅನಿಸ್ತು. ಇನ್ನೂ ನನ್ನ ಮಾತು ಕೇಳ್ದೋದ್ಮೇಲೆ ಆ ಮಾತು ಮಾತಾಡ್ತಾನೆ ಏನು ಪ್ರಯೋಜನ ಮಗ? ಯಾವುದು ಪ್ರಯೋಜನ ಬಂದದ ಹೇಳು? ಅದಕ್ಕೆ ಸುಮ್ಮನೆ ಎದ್ದು ಬತ್ತೇನೆ ಇದೆ. ಓದ್ಲೇನೆ ಸದಕ ನೋಡಿದೆ, ಈಗ ಬಂದಿದ್ದೆ ನಿಮ್ಮ ಅಂತಕ್ಕೆ. ಹ್ಞೂ ಬಂದಿತ್ತು ಕಣ, ಏನು ಬಂದು ಹಂಗೆ ಹಿಂಗೆ ಅಂದ್ಕೊಂಡು ತೂ ನೋಡು ನಮಗೆ ಹೊಟ್ಟೆ ಉರಿತದೆ. ಏನೋ ಆಗಿದಾಯ್ತು ಹೋಗಿದಾಯ್ತು, ಎಸದಕ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸರಿ ಅದದಣ. ಏನೋ ಜೀವನ ಮಾಡ್ಕೊಂಡು ಹೋಗೋದು ಕಲಿಬೇಕು. ಚಿಕ್ಕದ ದೊಡ್ಡದು ಮಾಡ್ಕೊಂಡು ಕೂತ್ಕೊಂಡ್ರೆ ಇವತ್ತು ಆದದ. ಅಯ್ಯೋ ಯಾರು ಹೇಳೋ ಸುಮ್ಕಿರ್ ಮಗ, ಏನು ಹೇಳಿದ ಮತ್ತೆ ಯಾರು ಕೇಳೋದಿದ್ರೆ ಏನಾರು ಹೇಳ್ಬೋದು, ಕೇಳಕ್ಕಿಲ್ಲ. ಸುಮ್ಮನೆ ಹೇಳಿದ ಮತ್ತೆ ಬೆಲೆ ಇಲ್ದೋದ್ಮೇಲೆ ಸುಮ್ಮನೆ ಬಿಡ್ಕೊಂಡು ಏನು ಪ್ರಯೋಜನ? ಏನಪ್ಪ ಪ್ರಯೋಜನ ಹೇಳು? ಅಲ್ಲ ಹೇಳ್ಬೇಕಾಯ್ತು ಎಸದಾಕಂಗೆ ಕುಣ್ಸ್ಬಿಟ್ಟು ಹೇಳೋಣ. ಅಯ್ಯೋ ಸುಮ್ಕಿರ್ ಮಗ, ಹೇಳಿ ಹೇಳಿ ಸಾಕಾಗೋಯ್ತು. ಎದ್ದೋದ್ನಾ? ಇಲ್ಲ, ಅಲ್ಲೇ ಕುಂತಿತ್ತು. ಅಲ್ಲೇ ಕೂತ್ಕೊಂಡು ಕುಡ್ದು ಬಿಟ್ಟಿತ್ತೇನೋ. ಏನು ಮನೆ ಬಾಕ್ಲಲ್ಲೇ ಮನಿಕೊಂಡು ಇಲ್ಲೇ ಮನಿಕತ್ತೀನಿ ನಿದ್ದು ಬರ್ತದೆ ಅನ್ಕೊಂಡು ನಮ್ಮ ಮನೆ ಬಾಕ್ಲಲ್ಲಿ ಮನ್ಗಿತ್ತು. ನಾವು ಆತ ಮನೆ ಕಡೆ ಜಗ್ಲಿ ಬೇಕಾರೆ ಅಂತಂದೆ. ಅದು ಏನು ಮಾಡಿದದ ಕಾಣೆ. ಹೋಗ್ ಮಗ, ಯಾರಿಗೆ ಹೇಳೋದು.
ಓ, ಇಲ್ದಿದ್ದಿಲ್ಲ ಮಗ ನೀನು, ನಾನೆಲ್ಲ ಹುಡುಕ ಬಂದೀನಿ.
ಓ ಸಾವಿತ್ರಮ್ಮ, ಬನ್ನಿ ಬನ್ನಿ.
ಅಲ್ಲ ಕಣಪ್ಪ, ಅದೇನು ಸರಿ ಮಾಡಿ ಕಳ್ಸೋದಲ್ಲ ಮಗ. ಏನತ್ತಗೆ ಬಂದಿನ ಮನೆ ತಾವು ಕಂಟ ಒಪ್ಪಿಸ್ತಾ ಕುಂತಿದ್ನ, ಕುಡ್ದಿಯ ಪಾಟಿಯ ಕುಂತವನೇ. ಅಷ್ಟು ಆಗೋಲ್ದಲ್ಲೆಲ್ಲ ಕಕ್ಕಿ ರಾಮ್ ಪಿಡ್ಸ್ಬಿಟ್ಟನ್ ಕಣ್ ಮಗ. ಅದಕ್ಕೆ ಎತ್ತಾರೆ ಒಂದು ಸೈಡ್ ಕುಣ್ಸ್ಬಲ್ಲ ತೊಳಿತೀನಿ ಅಂದ್ಬಿಟ್ಟು ಇವನು ಹುಡಿಕೊಂಡಂತ ಹೊಲ್ತಾಗ ಇದಕ್ಕೆ ಅಂಗಡಿ ತಕಾರ ಹೋಗದ ಅಲ್ಲಿದ್ದಾನೇನಂತ ನೋಡಕ್ ಹೋದ್ನ, ಅಲ್ಲಿ ತಿತ್ತಿಲ್ಲ. ಯಾರಂಗಂದ್ರು ಸುಬ್ಬಣ್ಣ ಅಂಗಡಿ ಹೋಯ್ತಿತ್ತು ಅಂತ. ಏನು ಕಂಕೊಂಡು ರಾಮ್ ಪಿಡ್ಸ್ಕೊಂಡು ನಮ್ಮನೆ ಬಾಕ್ಲಲ್ಲಿ ಬಂದು ಮನೆಗದಲ್ಲಪ್ಪ, ಜಗಲಿ ಮೇಲೆ ಮನಸ್ತು ಅಡ್ಡಡ್ಡ ಮಗ ಮನೆ ಕತ್ತಿದ್ನ. ನಮಗೆ ಒಂಥರ ಬೇಜಾರಾಗ್ಬಿಟ್ಟು ಮನಿಕಪ್ಪ ಸೈಡ್ಗೆ ಐತಾಗ ಆದಂಗೆ ಅಂತ ಅಂದ್ವ. ಆತಾಗ ಆದಂಗೆ ಮನಸ್ತು ಜಗ್ಲಿ ಮ್ಯಾಕೆಲ್ಲ ಕಕ್ಬಿಟ್ಟಾನೆ. ಏನು ಈ ತರ್ಗೆಸ್ ಮುಡ್ದನ್ ಕಣಪ್ಪ, ವಾಸ ನೋಡಿ ತಕೊಂತದೆ. ಇದೇನು ನಿಮಗ ಹಿಂಗೆ?
ಸಾವಿತ್ರಮ್ಮ, ನನಗೆ ನಮ್ಮ ಮನೇಲಿ ಆಡ್ತವೆ ಬಡ್ಡೆವು, ಏನು ಮಾಡಿ ಒಬ್ಬೊಬ್ರಿಗೆ ಬುಟ್ಟೆ ತಕೊಡೋಣ ಅನ್ಸ್ತದೆ. ನಾನು ಹೇಳ್ತೇವನಿ ಖುದ್ದಾಗಿ. ಇವತ್ತು ನಾನು ಹೇಳೋದು ಅವ್ನು ಒಬ್ಬನೇ ತಪ್ಪು ಮಾಡಿಲ್ಲ ಕಣ್ ಸಾವಿತ್ರಮ್ಮ, ನಾನು ತಪ್ಪು ಮಾಡಿಲ್ವಮ್ಮ? ನಾನೆಲ್ಲ ಹೆಂಗೆ ಹೆಂಗೆ ಆಡಿದೆ? ನಾನು ಇರ್ತಿ ಹಂಗೆ ಬಿಟ್ಬಿಟ್ಟು ಹೋದ್ಲ. ನಮ್ಮವ್ವ ಒಂದಷ್ಟು ಉದ್ದ ಥರ ಹೇಳ್ತಾಳೆ. ನನಗಿಂತ ನಾನು ಇರ್ತಿ ಹೊಟ್ಟೆ ಉರ್ಸಿದ್ದಾನೆ ನಮ್ಮ ಬಾಬಾ. ನಾನು ಇರ್ತಿ ಕಟ್ಕೊಂತವಿಂದನೂ ಅವಳಿಗೆ ನೆಮ್ಮದಿ ಅನ್ನೋದನ್ನೇ ಕೊಟ್ಟಿಲ್ಲ, ನಿನ್ಗೆ ಗೊತ್ತು. ನಾನು ಅವ್ರು ಇವ್ರು ಸವಾಸ ಮಾಡ್ಕೊಂಡು ಅಲ್ಲಿ ಇಲ್ಲಿ ಇಸ್ಬಿಟ್ಟು ಅಲ್ಲಿ ಇಲ್ಲಿ ಆಡ್ಕೊಂಡು ನಿಂತಿದ್ದೆ. ಒಂದು ಪಾವು ಅಕ್ಕಿನೂ ತಂದು ಕೊಡ್ತಿದ್ದಿಲ್ಲ, ಒಂದು ಏನು ತಂದು ಕೊಡ್ತಿದ್ದಿಲ್ಲ. ಕಟ್ಕೊಂಡಿರೋ ಗಂಡನ ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ಹೇಳ್ತೀಯ ನೀನು. ಅವಳು ಎಷ್ಟು ಅನ್ವಾಸ ಹೊತ್ಕೊಂಡು ಇವತ್ತು ನನ್ನ ಯಾರು ಕೈ ಬಿಟ್ರು ನಾನು ಎರ್ತಿ ಕೈ ಬಿಡ್ಲಿಲ್ಲ ನನ್ನ. ಹಾಂ, ಏನು ಸಾವಿತ್ರಮ್ಮ, ನನ್ನ ಎರ್ತಿ ನನ್ನ ಕೈ ಬಿಡ್ಲಿಲ್ಲ ಕಣಮ್ಮ. ನಮ್ಮ ಅವ್ವಂತವು ದುಡ್ಡಿದ್ರೂ ನಾನು 2 ಲಕ್ಷ ದುಡ್ಡು ಕೊಡವ ಅಂದೆ. ಯಾವಾಗ ಓದ್ ಗೋರಿಗೆ ವರ್ಷದಲ್ಲೇ ಕೇಳಿದೆ ನಾನು. ಅವ ಏನಾದ್ರು ಮಾಡ್ತೀನಿ, ಹಿಂಗೆ ಸುತ್ಕೊಂಡು ಸುತ್ಕೊಂಡು ನಿಂತ್ಕೊಂಡ್ರು ಸರಿಯವ ಕೊಡವ ಅಂದರೆ ಎಲ್ಲ ಸುಮ್ಮ ಕೂತ್ಕಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಬಾಯಿ ಮುಚ್ಚಿಸ್ಬಿಟ್ಲು, ಕೊಡಲಿಲ್ಲ. ಇವು ಅದು ನಮ್ಮ ಅವ್ವ ಎತ್ತವು ನಂಬಿಕೆ ಐತಿತ್ತಿಲ್ಲ. ನಾನು ಎರ್ತಿ ನಂಬ್ಕೊಂಡು ಇವತ್ತು 1 ಲಕ್ಷ ದುಡ್ಡು ಎತ್ತು ಕೊಟ್ಲು. ಇವತ್ತು ಹೆಂಗೋ ಮಾಡ್ಕೊ ಹೋಯ್ತಿಲ್ವ ಸಾವಿತ್ರಮ್ಮ. ಹಂಗೆ ಬೇರೆಯವ್ರದಾರು ಎತ್ತಿ ಎತ್ತಿ ತೋರಿಸ್ತಾಳೆ ನಮ್ಮವ್ವ. ಅವ್ನು ಅದೇ ಸೊಸೆ ಮಾಡ್ಬೇಕಾಯ್ತಿ ತಪ್ಪ ನಾನು ಎತ್ತಿ ಯಾವ್ಯಾವ ಥರದಲ್ಲಿ ಆಡೋಳು ಗೊತ್ತಾ? ಮಗಳಿಗೆ ಒಂದು ಬುದ್ಧಿ ಹೇಳಿ ಗಂಡ ಕೊಟ್ಟು ಆಟ ಮಾಡ್ಸೋಕ್ಕೆ ಆಗ್ದೋದ್ಮೇಲೆ ಇವಳು ಯಾಕೆ ಮಾತಾಡ್ಬೇಕು ಮನೇಲಿ? ಯಾಕೆ ಸಾವಿತ್ರಮ್ಮ ಮಾತಾಡಬೇಕು? ಯಾಕೆ ಮಾತಾಡೋಂಥದ್ದು ಏನಿದದು? ಈ ಹೊಟ್ಟೆಲಿ ಹುಟ್ಟಿದ ಮಗಳೇ ಕೇಳ್ದೋದ್ಮೇಲೆ ಸೊಸೆ ಕೇಳಲ್ಲ? ಹಾಂ, ಅವತ್ತು ಹೇಳ್ತೀನಿ ನೀನು ನೈಟಿ ಇಕ್ಕೊಂಡು ನಾ ಇಲ್ಲಿ ಕೆಲಸ ಮಾಡೋಕ್ಕೆ ಸಾಕೆ, ಆಮೇಲೆ ಸೀರೆ ಪಾರೆ ಸರ್ ಬರೋಕ್ಕಿಲ್ಲ. ನೈಟಿ ಆದ್ರೇನು, ಈಗ ಸೀರೆ ಯಾರು ಹೊಟ್ಟೆನಾರು ಕಾಣ್ತದೆ, ನೈಟಿ ಆದರೆ ಇಳಿ ಮುಳಿ ಇರ್ತದೆ, ಕೆಲಸ ಮಾಡೋಕ್ಕೂ ಕುತ್ಕೊಂಡು ಬೆಳಗ್ಗೆ ತೊಳೆಗೆ ಸರಿ ಇರ್ತದೆ ಅಂದ್ಬಿಟ್ಟು ನಾನೇ 4 ನೈಟಿ ತಗೊಬಂದು ಕೊಟ್ಟೆ. ಇಕ್ಕಳ್ಳಿ, ಅಯ್ಯೋ ಎಂತೆಂಥವ್ರು ಇಕ್ಕತ್ತಾರೆ ಇಕ್ಕೊಂಡ್ರೇನು ಅಂದ್ಬಿಟ್ಟು ತಂದು ಕೊಟ್ಟೆ ಕಣ್ ಸಾವಿತ್ರಮ್ಮ. ಇಕ್ಕೊಂಡು ಮನೆಗೆ ಹೋದ ತಕ್ಷಣವ ಬೋದ್ಬಿಟ್ಟು ನೈಟಿ ಬಿಚ್ಚಿಸ್ಬಿಟ್ಟವಳಲ್ಲ. ಇವತ್ತು ನಮ್ಮ ಯಶೋದಿ ನೈಟಿ ಇಕ್ಕಳಕ್ಕಿಲ್ವಾ, ಚೂಡಿದಾರ್ ಇಕ್ಕಳಕ್ಕಿಲ್ವಾ? ಹೇಳು ಸಾವಿತ್ರಮ್ಮ ನೀನೇ. ಎರಡು ಒಂಥರ, ಮಗಳಿಗೊಂಥರ ಸೊಸೆಗೊಂಥರ, ಮಗಳಿಗೊಂಥರ ಸೊಸೆಗೊಂಥರ, ಬರೀ ಇವರು ಉದ್ದಿನ ಉದ್ದಕ್ಕೂ ಬರೀ ಇದೇ ಕೆಲಸದಲ್ಲಿ ಬಂದ್ಬಿಟ್ರಲ್ಲ. ಹಾಂ, ಏನು ಮಾಡ್ಬೇಕು ಹೇಳು ಮತ್ತೆ? ಒತ್ತಾರೆ ಹೇಳ್ತೇವೆ ನಾನು, ಬೇಡ ಕಣವ ಬೇಡ, ಆಗಿದ್ದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತಿಲ್ಲ ಯಶೋದಿ. ಜನಗಳು ಹಾಡ್ಕತ್ತಾರೆ ನೋಡು, ಬಡ್ಡಿ ಮಕ್ಳಿಗೆ ಹೇಳೋರು ಕೇಳೋರು ಇಲ್ದವತ್ತಿಗೆ ಅವನಿಗೆ ಅವ್ರ ಅವ್ವ ಅಪ್ಪ ಇಲ್ದವತ್ತಿಗೆ ಇವ್ರು ಇವ್ರು ಆಡಿದ ಆಟನಿಯ ಹಿಂಗೆ ಒಯ್ದು ನಂಗೆ ಓಡಾಡ್ತಾರೆ ಅಂತ ಜನಗಳು ನಮ್ಮ ಕಡೆ ಕೇಳೋರು ಇರ್ತಾರೆ, ಅವ್ರ ಕಡೆ ಕೇಳೋರು ಇರ್ತಾರೆ ಯಶೋದಿ. ಇದೊಂದು ಸತಿಗೆ ಆಯಿತು, ನನ್ನ ಮಾತು ಮುರುವದಿ ಕೊಟ್ಟು ನೀನು ಬಾಟ ಮಾಡ್ಕೊಂಡು ಹೋಗವ ಅಂತಂದರೆ ಯಾರು ಹೇಳಿದ್ರಲ್ಲ ಹರಿಹರ ಬ್ರಹ್ಮ ಬಂದು ಹೇಳಿದ್ರು ನಾನು ಕೇಳೋಕ್ಕಿಲ್ಲ ಅಂದು. ನಾನು ಕೂತ್ಕೊಳ್ಳಿಲ್ಲ ಜಾಗದಲ್ಲಿ. ಅವತ್ತು ಕೇಳಂಗಿದ್ರು, ಇವತ್ತು ಕೇಳಂಗಿಲ್ಲ. ನಾವು ನಮ್ಮ ಎಕಡ ತಗೊಂಡು ನಾವೇ ಹೊಡ್ಕೋಬೇಕು ನಮ್ಮ ಮನೆ ಜನ. ಏಕೆಂದರೆ ನಮ್ಮ ಬಾಬಾ ಹೊಡ್ದು ಕಳಿಸ್ಬಿಟ್ಟ ಅಂದ್ಬಿಟ್ಟು ಮನೆಗೆ ಬಂದೋಳ್ನ ಒಂದು 6 15 ತಿಂಗಳಿಗೆ ಇರ್ಸ್ಕೊಂಡು ನಾವು ಸರಿ ಮಾಡಿ ಕಳಿಸ್ಬೇಕಾಗಿತ್ತು. ಅದು ಬಿಟ್ಟು 10 ಲಕ್ಷ ದುಡ್ಡ ಕೊಟ್ಟಿದ್ದೆ ತಪ್ಪಾಯಿತು. ಏನೋ ಚೆನ್ನಾಗಿರಲಿ, 4 ದಿವಸ ಹೆಂಗೋ ಆಂಬ್ಲಿ ಕುಡ್ಕೊಂಡು ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಕೊಟ್ಟು ಇವತ್ತು ನಮ್ಮ ಮಾತನ್ನೇ ತಿರಸ್ಕರಿಸ್ತಾವಳಲ್ಲ ಇವಳು. ಹೆಂಗೆ ಮಾಡ್ಬೇಕು ಸಾವಿತ್ರಮ್ಮ, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ? ಮತ್ತೆ ಕೇಳೋ ಪಾಪ ನನಗೆ ಆಗ ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೊಸಾರ್ನ ಎದ್ದು ಬಂದ್ಬಿಟ್ಟೆ ನಾನು. ಎದ್ದು ಬಂದ್ಬಿಟ್ಟು ನಾನು ಆ ಹೋಟ್ಲು ಅಂಗಡಿನಾರು ತೆಗೆದು ನಾ ಕಾಸಾರು ಆಯ್ತದೆ, ಸುಮ್ಮನೆ ಖಾಲಿ ಪುರಾಣ ಹೊಡ್ಕೊಂಡು ಕೂತ್ಕೊಳ್ದಾರೆ ನೋಡ್ಕೊಟ್ಟೆ ಅಂದ್ಬಿಟ್ಟು ಎದ್ದು ಬಂದ. ಈಗ ಬಂದು ನಿಮ್ಮ ಮನೆ ತವ್ರು ಅನ್ಪಿಡ್ಸಿದ್ದ ಅವನು.
ಅಯ್ಯೋ ಅಪ್ಪ, ಯಾರ ಮನೆ ಕದ್ನ ಬರಕಿಲ್ಲ, ಯಾರ ಮನೆ ಜಗಳಾಡಕ್ಕಿಲ್ಲ. ಈ ನನ್ನ ಮಗನೇ ಇಲ್ಲೇ ಕೂತಿಲ್ವಾ ಕೇಳ್ಬೇಕಾದ್ರೆ ನಾಗರಾಜನೇ ಎಷ್ಟೋ ಸತಿ ಹೊಡ್ದು ಬಡ್ದು ಹೊಳ್ಳು ಮೊಕ ಮುಸುಡನ್ನು ಊದಿಸ್ಬಿಟ್ಟಿದೆ. ಅಡ್ಮಿಂಟ್ ಆಗಂಗೆ ಹೊಡ್ದ ಆಗುವೆ. ಅಯ್ಯೋಲೆ ಬಾರೆ ಆಯಿತು ಅನ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನೀವು ನೀ ಬಾ ಅನ್ಕೊಂಡು ಧೈರ್ಯ ಹೇಳ್ಕೊಂಡು ಕರ್ಕೊ ಬಂದೆ. ಇವತ್ತು ಚೆನ್ನಾಗಿಲ್ವ ಗಂಡ ಇರ್ತೀವಿ, ಗಂಡ ಇರ್ತೀವಿ ಜಗಳ ಉಣ್ಣು ಮನ್ಗ ಗಂಟ ಅಂತ ಅವ್ರವ್ರು ಸರಿ ಆಯ್ತಾರೆ. ಅದಕ್ಕೆ ನಾವು ಹೇಳಿದ್ನ ಕೇಳ್ಕೊಂಡು ಯಾಸೋದು ಈಗ ಒಪ್ಕೊಂಡು ಈಗ ನಾನು ಹೇಳೋದು ಈಗ ಏನೋ ಸಣ್ಣ ಐಕ್ಲ ಸಣ್ಣ ಐಕ್ಳು ಸಣ್ಣ ಪುಟ್ಟ ಸಾಕ್ಬೇಕು ಅನ್ನಂಗಿರೋದಪ್ಪ. ಗಂಡ ಇರ್ತಿ ಅವ್ರವ್ರು ಪಾಡ್ದವ್ರು ಮದುವೆ ಆದ್ಮೇಲೆ ಅವ್ರು ಇರ್ತಿ ಕಟ್ಕೊಂಡು ಅವ್ರು ಹೋದ್ರು. ಇವನು ಅಷ್ಟೋ ಇಷ್ಟೋ ತಂದಾಗ್ತಾನೆ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಇರ್ತಾನೆ ಬಿಟ್ಟು ಯಾಸೋದಿಗೆ ಯಾಕಪ್ಪ ಈ ಹಣೆ ಬರ, ಯಾಕೆ ಈಗ ಬೇಕೇ ಬೇಕು ನನಗೆ, ನನ್ನ ಅವಳಿಲ್ದಾರ ಇರಕ್ಕೆ ಅನ್ಕೊಂಡು ಇವ್ನು ಆಟ ಮಾಡ್ಕೊಂಡು ಕೂತಿದ್ದಾಗ ಏನಾದ್ರು ಹೆಚ್ಚು ಕಮ್ಮಿನೇ ಮಾಡ್ಕೊಬಿಟ್ಟೆ. ಹಾಂ, ಏನು ಮಾಡಬೇಕು ನಾನು ಈ ಊರೊಳಗೆ ಸಾಯ್ತೀನಿ ನಾನು ಅಂತ ಕುಂತವನೆ. ಈ ಊರೊಳಗೆ ಸಾಯ್ತೀನಿ ನಾನು, ನನಗೆ ಆಯ್ಕಿಲ್ಲ ನನಗೆ ನನಗೆ ನನ್ನ ಹೆಸರು ಬಿಟ್ಟು ಇರಕ್ಕೆ ಹಾಕಿಲ್ಲ ನಾನು. ಈ ಊರೊಳಗೆ ಸಾಯ್ತೀನಿ ಕಣಮ್ಮ ನಾನು. ಎಳ್ದಾಕ್ಬೇಕು, ಇಲ್ಲೇ ವಾಪ ಮಾಡ್ಬೇಕು ನಾನು. ನಾನು ನನ್ನ ಊರಲ್ಲಿ ನಾನು ಸಾಯ್ಕಿಲ್ಲ ಅನ್ಕೊಂಡು ಸರಪ್ಪ ಏನು ಅಷ್ಟೊಂದು ಕುಡ್ಕೊಂಡು ನಮ್ಮ ಮನೆ ತಗ ಬಂದವನೆ ಒಪ್ಸಕ್ಕೆ ಅಂದ್ಬಿಟ್ಟು. ನಾವಲ್ಲ ಹೋಗಪ್ಪ ಜಯಣ್ಣ, ಹಿಂಗೆ ಒಪ್ಸ್ಕೊಂಡು ಆಡ್ಸ್ಕೊಂಡು ಹಿಂಗೆ ಹಿಂಗೆ ಮಾಡೇ ಅಲ್ವಾ ನೀನು? ಅವ್ರ ಇವ್ರಿಗೆ ಒಪ್ಸಿ ಒಪ್ಸಿ ಸಂಸಾರ ಮಾಡ್ಕೊಂಡಿರೋದು. ಹೋಗಿ ಮನೆಗೆ ಲಕ್ಷಣವಾಗಿ ಹೋಗು, ಊರಿಗೆ ಸೇರ್ಕೋಗು ನೀನು. ನೋಡೋದ ಯಾಕೆ ಕೆಟ್ಟತನ ಕಾಲ. ಇವತ್ತು ಕೋಪವಾಗವಳೆ, ನಾಳೆಗೆ ಸರಿಯಾದ್ರೂ ಆಯ್ತಾಳೆ. ಯಾಕೆ ಹಿಂಗೆ ನೀನು ಹಿಂಗೆಲ್ಲ ಆಡ್ತಾ ಇದೀಯ? ಹೋಗಿ ಜಯಣ್ಣ ಅಂತ ಹೇಳ್ದೆ ಕಣ್ ಸುಬ್ಬಣ್ಣ. ಹಂಗುವೆ ದಾರಿ ದಾರಿಲಿ ಅಡ್ಡಾಡಕ್ಕೆ ಮನೆ ಕಬಿಟ್ಟ. ಮನೆ ಕಬಿಟ್ಟು ಏನಾಗ್ಬಿಡ್ತು, ನಮ್ಮ ಇದೈದ್ನಲ್ಲ ಎತ್ತಿ ಎತ್ತಗಾರ ಮನ್ಸ್ಲ ಮಗ ಅಂದೆ. ಜಗಲಿ ಮೇಲೆ ಮನೆ ಕಣ್ಣ ಇವನಿತ್ತ ಬಂದವನೇ, ಅವನತ್ತ ಕಕ್ಕೊಂಡು ರಂಪಿಡ್ಸ್ಕೊಂಡು ಎಳೆ ಕಾಯ್ತಿಲ್ಲ ಎತ್ತಕತ್ತದ ಗಂಡ್ಸ. ಅಯ್ಯೋ ಸುಮ್ಕಿರು, ಹಂಗ ಕುಂತದೆ ಕಣ್ಮಗ. ಅದ ಸರಿ ಮಾಡ್ಬೇಕಲ್ವಪ್ಪ ಎಲ್ಲ ಹೇಳ್ಬಿಟ್ಟು ನೀವು.
ಕೇಳಕ್ಕಿಲ್ಲ ಕಣ್ ಸಾವಿತ್ರಮ್ಮ, ಹೇಳಿದ ಮಾತನ್ನೇ ಒಂದಿಷ್ಟು ಉದ್ದ ಕೇಳ್ದೋದ್ಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ನಮ್ಮ ಮಾತಿಗೆ ಬೆಲೆ ಕೊಡ್ದೋದ್ಮೇಲೆ ಆ ಮಾತು ನಾವು ಯಾಕೆ ಆಡ್ಬೇಕಮ್ಮ? ಹೇಳ್ತೀಯಲ್ಲ ನೀನು. ನಾನು ಎದ್ದು ಬಂದ್ಬಿಟ್ಟೆ ನಾನು. ಅವಳು ಹೇಳ್ತಾವಳು ನಮ್ಮ ಹೇಳುವೆ, ಬೆಳಕನೆ ಸತಿ ಒಂದು ಸತಿಗೆ ಆಗಿದಾಯ್ತು ಬಿಡು, ಏನೋ ತಪ್ಪು ಮಾಡ್ತಾರೆ ಅಂತ ಮನ್ಸು ನೋಡಿ ಮನ್ಸು ಹಿಡ್ದಾನೆ ಇರಕ್ಕಿಲ್ಲ, ಇದೊಂದು ಸತಿಗೆ ಆಯಿತು ಸೊಮ್ಸ್ ಬಿಡವ ಅಂತ ಅಂದ್ರೂ ಯಾವ ಮಾತನ್ನೂ ಕಿವಿ ಮೇಕೆ ಹಾಕತ್ತಿಲ್ಲ. ಒಪ್ಕೋತೀನಿ, ಆ ಬಡ್ಡಿದೇನು ಸಾಚೋ ಬಡ್ಡಿದಲ್ಲ, ಇಲ್ದೋದ್ರ ಹೇಳಿ ಅವಳು ಮನ್ಸು ನೋಯ್ಸಾನೆ. ಅದನ್ನ ನಾವು ಒಪ್ಕೋತೀವಿ ಸಾವಿತ್ರಮ್ಮ, ಇಲ್ದೋದ್ರನ್ನು ಹೇಳ್ಬಾರ್ದು. ಅವಳುವೆ ಆ ಕಾಲದಿಂದನೂ ಹೊಡೆದಾಡಳೆ, ಇಲ್ಲ ಅನ್ನಕ್ಕಿಲ್ಲ. ಆಗೆಲ್ಲ ಹೊಡೆದಾಡಿ ಕಷ್ಟ ಕಾಲದಲ್ಲೆಲ್ಲ ಇವತ್ತು ಯಾಕೆ ಕುತ್ಕೊಂಡು ಹೊತ್ತಿನಲ್ಲಿ ಇವಳು ಹಿಂಗೆ ಆಡಬೇಕು ಅನ್ನೋದು ಒಂದೇ ನಮಗೆ ಮನ್ಸಲ್ಲಿ ಬಂದಿರೋದು. ನಮ್ಮವ್ವ ಉಸುರನ್ನ ಬಿಡ್ತಾ ಇಲ್ಲ, ನಮ್ಮವ್ವನ ಉಸುರು ಬಿಡೋಕೆ ಬಿಡ್ತಾ ಇಲ್ವಲ್ಲ, ಬೋದಿ ಬೋದಿ ಬಾಯಿ ಮುಚ್ಚಿಸ್ತಾವಳೆ. ಅದಕ್ಕೆ ಏನಾರು ಮಾಡ್ಕೊಳ್ಳಿ ಇವ್ರು ಯಾಕೋ ಹೇಳಿದ ಮತ್ತೆ ಕೇಳಕ್ಕಿಲ್ಲ ಅಂದ್ಬಿಟ್ಟು ಸುಮ್ ಕಾರ್ದಿ ಬಂದೆ ಕಣ ಮೈತಾಗಿ.
ಹೋಗ ಎಲ್ಲ ನಾಗರಾಜ, ಬಪ್ಪ ಬೈಲಿ ಒಂಚೂರು ಎಳ್ದಾಕ್ ಬೈತಾಗಿ.
ಬತ್ತೀನಿ ನಡಿವ ಅವ್ವ, ನಡಿ ಬರ್ತೀನಿ.
ಬಾರ ನಿನ್ ಬಾಯಿ ಮುನ್ನಕ ಏನು ಜಗ್ರಿ ಏನೋ ನೀ ತಗ್ಗಸ್ ಮಾಡ್ದಾನೆ ಬಾಯ್ಲಿ. ಏನು ಯಾರು ಕಕ್ಕಿರ ಅನ್ಪಿಡ್ಸಾನೆ. ಬಾಲ ಬಲ ಇಲ್ಲ ಒಂಚೂರ ಬಿರ್ನೆ.
ಒಂದು ಟೀ ಕುಡಿಯೋದನ್ಕ ಬಂದೆ.
ಓ, ಟೀ ಕುಡಿಯಕ್ಕೆ ಬಂದ? ಬಾಮೆ ಕುಡಿವೆ ಬಪ್ಪ.
ಓ, ಟೀ ಕುಡಿಯೋಕೆ ಬತ್ತಲ್ಲ ಪಾಪ, ಕೊಡೋಣ ಒಂದು ಲೋಟವ.
ಅಯ್ಯೋ, ಮೊದಲು ಅಲ್ಲಿ ತೊಳೆ ಸುಂಕಿರಪ್ಪ. ಆಪಂತವ್ರು ಯಾರು ಬಂದು ಜಗ್ಲಿ ಮೇಲೆ ಕುತ್ಕೊಂಡ್ರೆ ಏನನ್ನಕ್ಕೆ ಅಂತ ಲೋಡ್ಗಾರ್ತಿರೋ ಅನ್ನಕ್ಕಿಲ್ವಾ? ಸುಮ್ಕಿರ್ಸು ಬಪ್ಪ ಬಪ್ಪ ಬಲ.
ಹ್ಞೂ ಸರಿ ನಡಿ, ಆಯಿತು ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.